हमारे
ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ.
ಈಗ ಸ್ಲೋನ ಐತಲ್ಲ ಸರ್?
ಪೂರಾ ಸ್ಲೋ ಐತ್ರಿ.
ಹಾಂ, ಗೊತ್ತಾಗ್ತದೆ.
ಬಂದ.
ಬರ್ಲಿ ಬರ್ಲಿ.
ಇದು ಲೈಟ್ ಆರಿಸಿ ಸ್ವಲ್ಪ ಕ್ಲಿಯರ್ ಕಾಣ್ಲಿಕ್ಕಿಲ್ಲ ರೀ. ಇಲ್ಲ.
ಇಲ್ಲ,
ಹಾಂ,
ಹ್ಞೂ, ಹೊಳ್ಳಿ ಹೋದ್ನ.
ಮತ್ತೆ ಹೇಳೋದು.
ಅಲ್ಲಿ ಆರಾಮ ಇದ್ದಂಗೆ ಅದಾರ ಅವ್ರು.
ಇಲ್ಲಿ ಬರೋಣ ಸ್ಟಾಪ್ ಮಾಡ್ತೀನಿ ಸರ್.
ಹಾಂ,
ಮುಂದೆ ಬರೋಣ ಸ್ಟಾಪ್ ಮಾಡಿಬಿಡ್ರಿ. ಅವ ಹಿಂದಿನ ಕೂನತನ. ಹಾಂ
ಜಾಕೆಟ್ ಹಾಕೊಂಡಾನ.
ಸ್ಟಾಪ್ ಸ್ಟಾಪ್ ಸ್ಟಾಪ್.
ಹಾಂ ಹಾಂ, ಅಷ್ಟ.
ಹಾಂ,
ಓ, ಹಿಂದೆ ಹೋದ್ರ ಹಿಂದಿನ ಯಾವ.
ಒಂದು ಸ್ವಲ್ಪ ಹಿಂದೆ ಹೋಗ್ಬೇಕ್ರಿ.
ಅದು ಸ್ಟಾಪ್ ಮಾಡಿ.
ನಾವು ನಿನ್ನೆ ಸಾಯಂಕಾಲ ಐದು ಗಂಟೆ ನಾವು ನಮ್ಮ ಮನೆ ಕೀಲಿ ಹಾಕ್ಕೊಂಡು ನಾವು ಅಥಣಿ ಮನೆಯೊಳಗೆ, ನಮ್ಮ ಅಥಣಿ ಒಳಗೆ ಒಂದು ಮನೆ ಐತಿ, ಅಲ್ಲಿ ನಮ್ಮ ಹಿರಿ ಮಗ ಹೈಸ್ಕೂಲ್ ಟೀಚರ್ ಇದ್ದಾನೆ, ಅಲ್ಲಿ ಹಾಲ್ಟ್ಗೆ ಹೋಗಿದ್ದೀವಿ. ಅಲ್ಲಿ ಹೋಗಿ ಅಲ್ಲೇ ಹಾಲ್ಟ್ ಮಾಡಿದ್ದೀವಿ. ಮುಂಜಾನೆ ನಮಗೆ ಆರೂವರೆ ಏಳು ಗಂಟೆಗೆ ಇಲ್ಲಿಂದ ಕೊಕಟ್ನೂರದಿಂದ ನಮ್ಮ ತಮ್ಮನ ಮಗಳು ಫೋನ್ ಮಾಡಿ, ಹಿಂಗೆ ಹಿಂಗೆ ಕಾಕ ಹಿಂಗಾಗೈತಿ, ನಿಮ್ಮ ಮನೆ ಕೀಲಿ ಮುರಿದಾರು, ಒಳಗೆ ಟ್ರೆಜರಿ ಒಳಗಿನ ಸಾಮಾನು ಎಲ್ಲ ತಲ್ಲಾಪಿಲ್ಲಿ ಮಾಡಿ ಒಗದಾರು, ಹಿಂಗೆ ವಿಷಯ ಹೇಳಿದ ಒಳಗೆ ನಾವು ತಗೊಡ್ ತಗೊಡ್ ಮತ್ತು ಕಾರ್ ನಮ್ಮ ಗಾಡಿ ತೊಗೊಂಡು ನಾವು ಕೊಕಟ್ನೂರು.
ಕೊಕಟನೂರು ಮನೆಗೆ ಬಂದೀವಿ ನಾವು. ಏಳುವರೆ ಎಂಟು ಗಂಟೆ ಆಗಿತ್ತು. ಅದ್ರಾಗ ಇನ್ನೆಲ್ಲ ತೆಗೆದು ನೋಡ್ಲಕ್ಕಾಗಿ ಬಂಗಾರ, ಬೆಳ್ಳಿ, ಆಮೇಲೆ ಹಾರ್ಡ್ ಕ್ಯಾಶ್ ಐವತ್ತು ಸಾವಿರ ರೂಪಾಯಿ,
ಹಾಂ ಹಾಂ ಹಾಂ
ಬಂಗಾರ ಒಂದು ನಲ್ವತ್ತ್ಮೂರು ತೊಲಿ, ಆಮೇಲೆ ಬೆಳ್ಳಿ ಹದಿನಾರು ತೊಲಿ, ಆಮೇಲೆ ಒಂದು ಐವತ್ತು ಸಾವಿರ ರೂಪಾಯಿ.
ಹಾಂ ಹಾಂ
ಅದು ನಮ್ಮ ಮನೆಯವರು ಇಟ್ಟಿದ್ರು.
ಹಾಂ
ಅವ್ರದ್ದು ಟ್ರೆಸರಿ ಅದನ್ನು ಮುರಿದು ಅದ್ರಾಗಿಂದ ತಕೊಂಡು ಹೋಗ್ಯಾರ. ಹಾಂ, ಅದನ್ನು ಈಗ ಎಫ್ ಐ ಆರ್ ಮಾಡೋದೈತಿ. ನಂತರ ನಾವು ಒನ್ not ಟೂಗೂ ಫೋನ್ ಮಾಡಿ ಹೇಳಿದ್ವಿ.
ಹಾಂ
ಆಮೇಲೆ Athani P C P I ಸಾಹೇಬರಿಗೆ, ಡಿ ಎಸ್ ಪಿ ಸಾಹೇಬರಿಗೆ, ಆಮೇಲೆ ಐಗಳಿ ಪಿ ಎಸ್ ಐ ಅವರಿಗೆ ಇದೆಲ್ಲ ಇನ್ಫಾರ್ಮೇಷನ್ ಮಾಡಿದ ತಕ್ಷಣ ಅವರು ಇಮಿಡಿಯೇಟಾಗಿ ಬಂದು ಅವರೆಲ್ಲ ಇದನ್ನು ಚೆಕ್ ಮಾಡಿ ಅವೆಲ್ಲರೂ ಅವ್ರ ಪಂಚನಾಮ ಫಿಂಗರ್ ಪ್ರಿಂಟ್ಸ್ದವರು ಬಂದರು.
ಹಾಂ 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 ಹಾಂ
ಆಮೇಲೆ ಅದು ನಾಯಿ ತೊಗೊಂಡು ಬರ್ತಾರಲ್ಲ, ಅದು ನಾಯಿ ನೋಡಿ ಮಾಡಿ ಅದು ಕಂಟಿ ಒಳಗಿಂದ ಹಾದ ಅದು ಒಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಐತಿ ನಮ್ಮ ಕೊಕಟನೂರಾಗ, ಅಲ್ಲಿ ಹೋಗಿ ನಿಂತ.
ಹಾಂ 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 ಅಲ್ಲಿ
ಮುಂದೆ ಇಲ್ಲಿ ನಮ್ಮ ಮನೆ ಮಗ್ಗಲ್ಕ ಒಬ್ಬರು ಡಾಕ್ಟರ್ ಅದಾರ, ಅವ್ರದ್ದು ಸಿ ಸಿ ಕ್ಯಾಮ್ರಾ ಐತಿ.
ಹಾಂ
ಆ ಕ್ಯಾಮ್ರಾದೊಳಗೆ ಒಂದು ಇಬ್ಬರು ಮೂರು ಮಂದಿ ಈ ಕಡೆ ನಮ್ಮ ಮನೆ ಕಡೆ ಬರೋದು ಐತೆ ಅದ್ರಾಗ.
ಕಾಣಿಸ್ ಹಾಂ
ಅದರ ಮುಖ ಅಟ್ಟು ನಮಗೆ ಕ್ಲಿಯರಾಗಿ ನಮಗೆ ಕಾಣಿಸಿಲ್ಲಲ್ಲ.
ಹಾಂ
ಈಗ ಅದ ಚೌಕಾಶಿ ಮಾಡ್ಲತ್ತಾರೆ. ಇಲ್ಲ, ಅವರು ಬ ಸರಿಯಾಗಿ ಬಂದು ಟೈಮ್ ಸೀರಿ ಬಂದು ಎಲ್ಲ ಯೋಗ್ಯ ನಮ್ಮ ಕಡೆಯಿಂದ ಅವರು ಕೇಳಿಕೊಂಡು ಎಲ್ಲ ಚೌಕಾಶಿ ಮಾಡಿಕೊಂಡು, ಮತ್ತು ಇಲ್ಲಿ ಕೆಲವು ಟೈಮ್ದಾಗ ಹಿಂಗೆ ಆದ ಬಳಿಕ ಅವ್ರು ರಾತ್ರಿ ಹನ್ನೆರಡು ಹನ್ನೆರಡುವರೆ ಗಂಟೆಗೆ ಅವು ಆ ಸೈರಾನ್ದು ಗಾಡಿ ಅವು ಒಮ್ಮೊಮ್ಮೆ ತಿರುಗಾಡ್ಯಾವ್ರಿ ಇಲ್ಲಿ ನಮ್ಮ ಊರಾಗ.
ಹಾಂ ಹಾಂ ಹಾಂ
ಅದು ನಮ್ಮ ನಮ್ಮ ಮನೆ ಮುಂದೆ ಹಾದು ಹೋಗಿರ್ತಾವ.
ಹಾಂ
ಮತ್ತು ನಿನ್ನೆ ನಾವಂತೂ ಇಲ್ಲಿ ಇದ್ದಿದ್ದಿಲ್ಲ, ಹಿಂಗೆ ಈ ಪ್ರಕರಣ ಆಗೈತಿಲ್ಲ. ಹಾಗೇನ ನಮಗೇನು ಹಂಗೆ ಅನ್ಸೋದಿಲ್ಲ ರೀ ವೈಫಲ್ಯ ಅಂತ.
ಹಾಂ
ಯಾಕಂದ್ರೆ ಅವರು ಇಲ್ಲೇ ಒಮ್ಮೆ ನಾವು ಹಿಂದಕ್ಕೆ ತುಡುಗಾದಾಗ ಇಲ್ಲಿ ಗ ಗಸ್ತು ಒಮ್ಮೊಮ್ಮೆ ತಿರ್ಗ್ಯಾಡಿ ಬಂದಿದ್ದರು ರೀ.
ಹಾಂ ಹಾಂ
ರೆಗ್ಯುಲರ್ ಏನೂ ಇಲ್ಲ, ಆದರೂ ಊರಾಗ ತಿರ್ಗ್ಯಾಡ್ತಿದ್ರು ಗಸ್ತ್ ಅಂತೇಳಿ. ಆಮೇಲೆ ಅವ್ರದ್ದು ಒಂದು ಸೈರಾನ್ ಗಾಡಿ ಇರ್ತೈತಿರಲ್ಲ, ಹಾಂ, ಅದು ಒಂದು ಎರಡು ಸಲ ರೌಂಡ ಹಾಕ್ತಿದ್ರು ಹನ್ನೆರಡು ಹನ್ನೆರಡುವರೆಗೆ.
ಹಾಂ ಹಾಂ
ಇದು ನಮ್ಮ ಮನೆ ಮುಂದೆ ನಾನು ರಾತ್ರಿ ಒಮ್ಮೆ ಇದಕ್ಕೆ ಎದ್ದಾಗ, ಟಾಯ್ಲೆಟ್ಗೆ ಅದು ಎದ್ದಾಗ ನಾ ಅದನ್ನು ಸೌಂಡು ಕೇಳೀನಿ ನಾ.
ಹೌದು
ಇನ್ನೇನು ಅವರು ಇನ್ವೆಸ್ಟಿಗೇಷನ ಮಾಡ್ತಾರೆ ರೀ, ಅವರು ಡಿಪಾರ್ಟ್ಮೆಂಟ್ಲಿ ಅವರು ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೇನು ಸರಿಯಾಗಿ ಯಾವುದು ವಿಟ್ನೆಸ ಅದು ಎಲ್ಲ ಚೌಕಾಶಿ ಮಾಡ್ತಾರಂತ ನಮ್ಗೆ ನಂಬಿಕೆ ಐತಿ ಅವ್ರ ಮೇಲೆ.
ಹಾಂ
ಮಾಡಿ ಮಾಡ್ಬೋದು. ಎನ್ ಎ ಕಾವರೆ ವಕೀಲರು, ಕೊಕಟನೂರು.
ಹೌದು.